ಹಾಯ್, ನಮಸ್ತೆ ಮಾತೆರೆಗ್ಲಾ, PAMMY 'S Vlogs and Recipeಗೆ ಸ್ವಾಗತ. ಯಾನಿನ್ಯೊಂಜಿ ಬೆಳ್ಳುಳ್ಳಿ ರಸಂ ಮಲ್ತೊಂದುಲ್ಲೆ. ನಿಕ್ಲೆ ಏರಿಯಾ ಪೂರ ಒಂದು ಮಲ್ಪರುಂಡ ಈ ರಸಮ್ನು ನಿಕುಲು ಈ ಎನ್ನ ವೀಡಿಯೋನು ಸ್ಕಿಪ್ ಮಲ್ಪಂದೆ ತೂಲೆ ಬಲೆ. ಐಕ್ ಈನ ಪೂರ ಇಂಗ್ರೀಡಿಯೆಂಟ್ಸ್ ಪೋಡುಂದು ತೂಕ.
ಅಲ್ಲೇ ಗ್ಯಾಸ್ದ ಮಿತ್ತ್ ಒಂಜಿ ಎಲ್ಯ ಬಣಲೆನ್ ದೀತೆ. ಬಣಲೆ ಬೆಚ್ಚ ಆವೊಂದು ಬನ್ನಗ ಐಕೊಂಜಿ ರಡ್ಡ್ ಚಮಚದಾತ್ ಎಣ್ಣೆ ಪಾಡೊಡು. ಎಣ್ಣೆ ಬೆಚ್ಚ ಆಯಿ ಬೊಕ್ಕ ಐಕ್ ಒಂಜಿ ಚಮಚದಾತ್ ಸಾಸಿಮಿನ್ ಐಕ್ ಪಾಡೊಡು. ಸಾಸಿಮಿ ಪಟ ಪಟ ಕಾಯಿ ಕೂಡ್ಲೆ ಐಕ್ ಒಂಜಿ ಚಮಚದಾತ್ ಜೀರಿಗೆ ಪಾಡೊಡು. ಅಂಚೆನೆ ಜೀರಿಗೆಲ ಕಾಯೊಂದು ಬನ್ನಗ ಐಕ್ ರಡ್ಡ್ ನುಂಗೆಲ್ ಮುಂಚಿನ ಕಟ್ ಮಲ್ತುದು ಅವ್ಲ ಪಾಡೊಡು. ಐಡ್ದ್ ಬೊಕ್ಕ ಆ ನುಂಗೆಲ್ ಮುಂಚಿ ಕಾಯೊಂದು ಬನ್ನಗ ಐಕ್ ಒಂಚೂರು ಬೇವುರೆ ಸೊಪ್ಪು ಪಾಡೊಡು. ಬೇವುರೆ ಸೊಪ್ಪು ಪಾಡ್ದು ಆಯಿ ಬೊಕ್ಕ ನಮ ಐಕ್ ಒಂಜಿ ರಡ್ಡ್ ಟೊಮೆಟೊನು ಐಕ್ ನಮ ಕಟ್ ಮಲ್ತುದು ಪಾಡೊಡು. ತೂಲೆ, ರಡ್ಡ್ ಟೊಮೆಟೊನು ಕಟ್ ಮಲ್ತುದು ಪಾಡೊಡು. ಐಡ್ದ್ ಬೊಕ್ಕ ಈ ಟೊಮೆಟೊ ಪಾಡಿ ಬೊಕ್ಕ ಒಂಚೂರು ಮಿಕ್ಸ್ ಮಲ್ತುದು ಐಡ್ದ್ ಬೊಕ್ಕ ಮಿಕ್ಸ್ ಪೂರ ಆಯಿ ಬೊಕ್ಕ ಟೊಮೆಟೊ ಐಕೊಂಜಿ ಒಂಜಿ ಒಂಜಿ ಚಮಚದಾತ್ ಉಪ್ಪು, ಒಂಜಿ ನಿಕಲ್ನ ಒಂಜಿ ಅಂದಾಜಿ ರುಚಿಗ್ ತಕ್ಕಾತ್ ಉಪ್ಪುನು ಪಾಡ್ದು ಅವೆನ್ ಮಿಕ್ಸ್ ಮಲ್ಪೊಡು.
ಚೂರು ಮಿಕ್ಸ್ ಮಲ್ಪುಗ.
ಅವು ಮಿಕ್ಸ್ ಮಲ್ತುದು ಆಯಿ ಬೊಕ್ಕ ಅವು ಐಟ್ ಐಕೆ ಒಂಜಿ ಒಂಜಿ ನಾಲೈನ್ ಎಸಳು ಬೆಳ್ಳುಳ್ಳಿನ್ಲ ಪಾಡೊಡು. ಈ ಬೆಳ್ಳುಳ್ಳಿನ್ಲ ಐಟೆ ಮಿಕ್ಸ್ ಮಲ್ಪೊಡು. ಅವು ಸರಿ ಮಿಕ್ಸ್ ಆದ್ ಸ್ಮ್ಯಾಶ್ ಆವೊಂದು ಬನ್ನಗ ಐಕ್ ಒಂಚೂರು ಅರಶಿನದ ಪೊಡಿ ಪಾಡೊಡು. ಅರಶಿನದ ಪೊಡಿ ಒಂಜಿ ಅರ್ಧ ಚಮಚದಾತ್ ಯಾವುಂಡು. ಅವು ಪಾಡ್ದು ಅವೆಲ್ಲ ಸರಿ ಮಿಕ್ಸ್ ಮಲ್ಪೊಡು. ಅವು ಸರಿ ಮಿಕ್ಸ್ ಅಡೆಗೆ ಒಂಜಿ ಉಪ್ಪು ಪಾಡ್ನೆಟ್ಟಾತ್ರ ಅವು ಪಕ್ಕ ಸ್ಮ್ಯಾಶ್ಲ ಆಪುಂಡು. ಇತ್ತೆ ಐ ನೆಕ್ಕೊಂಜಿ ರಸಮುಗೊಂಜಿ ಮಸಾಲ ರೆಡಿ ಮಲ್ಪುಗ. ಒಂಜಿ ಎಲ್ಯ ಒಂಜಿ ಮಸಾಲೆ ಮಲ್ಪರೆ ಎಲ್ಯ ಒಂಜಿ ಒಗ್ಗರಣೆದ ಬಾಜನೊನು ದೀದ್ ಐಕೊಂಜಿ ಒಂಜಿ ರಡ್ಡ್ ಚಮಚದಾತ್ ಜೀರಿಗೆನ್ ಪಾಡೊಡು. ಜೀರಿಗೆನ್ ಪಾಡ್ದು ರಡ್ಡ್ ಬೋಡುಂದಿಜ್ಜಿ, ಒಂಜರೆ ಚಮಚಲೇ ಆವುಂಡು. ಒಂಜರೆ ಚಮಚದಾತ್ ಜೀರಿಗೆನ್ ಒಂಚೂರು ಬೆಚ್ಚ ಬುಟ್ಟವೊಡು. ಉಂದು ದಾಯೆ ಪಂಡ ಉಂದು ಪೊಡಿ ಮಲ್ಪರೆ ಉಂಡು ಅಂಚ. ಬೊಕ್ಕ ಅವು ಉಂದೆನ್ ಇಂಚ ಬೆಚ್ಚ ಮಲ್ತುದು ಐಡ್ದ್ ಬೊಕ್ಕ ನಮ ಅಲೆ ಇಂಚಿರ್ದ್ ಸ್ಮ್ಯಾಶ್ ಆಪುನ ಉಂದೆನ್ಲ ತೂವೊಡು. ಸ್ಮ್ಯಾಶ್ ಆವೊಂದು ಬತ್ತುಂಡು ತೂಲೆ. ನೆಕ್ಕೊಂಚೂರು ನಮ್ಮ ಪುನ್ಕೆಲ್ಲ ಪುನ್ಕೆದ ಪುಳಿತ ಬಿತ್ತುದ ಪುನ್ಕೆಲ ಪುಳಿತ ಪುಲಿನ್ ಅವೆನ್ ಒಂಜಿ ಬೆಚ್ಚ ನೀರುಡು ಬೊದುಲರೆ ದೀದ್ ಒಂಜಿ ಲಿಂಬೆ ಪುಳಿತ ಆತ್ ಮಲ್ಲ ಗಾತ್ರದ ಪುನ್ಕೆದ ಪುಳಿನ್ ನೀರುಡು ನನೆಯರೆ ದೀದ್ ಐತ ನೀರುನು ಪುಳಿತ ನೀರುನು ಐಕ್ ಪಾಡೊಡು. ಪಾಡ್ದು ಐಟ್ ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತುದು ಐರ್ದೊಕ್ಕ ನೆಕ್ಕ್ ನಮ ಒಂಜಿ ಒಂಜಿ ಚೊಂಬುದಾತ್ ನೀರೆಲ್ಲ ಪಾವೊಡು. ಈ ನೀರು ಪಾಡ್ದು ಅವೆಲ್ಲ ನೆಟ್ಟ್ ಮಿಕ್ಸ್ ಮಲ್ಪೊಡು. ಸರಿ ಮಿಕ್ಸ್ ಮಲ್ತಾಯಿ ಬೊಕ್ಕ ಉಂದು ನೆಟ್ಟೆ ಕೊದ್ಯೋಡು. ಐರ್ದೊಕ್ಕ ನಮ ಮೂಲು ಮಸಾಲ ರೆಡಿ ಮಲ್ದಿನೇನು ಜೀರಿಗೆನ್ ಅವೆನ್ ಒಂಜಿ ಗುದ್ದುದು ಪೊಡಿ ಮಲ್ಪೊಡು. ಗುದ್ದುದು ಪೊಡಿ ಮಲ್ತದು ನಮಡ ಇಡೀ ಅಲೆ ಒಂದು ಪೊಡಿ ಆತುಂಡು ತೂಲೆ. ಇಡೀ ಉಂದಿತ್ತುಂಡಲ ಆಪುಂಡು ಎಡ್ಡೆ ಮುಂಚಿ. ಎಡ್ಡೆ ಮುಂಚಿದ ಇಡೀ ಎಡ್ಡೆ ಮುಂಚಿ ಇಜ್ಜಿಂಡ ನೆಕ್ಕ್ ನಮಡ ಪೊಡಿ ಎಡ್ಡೆ ಮುಂಚಿದ ಪೊಡಿ ಮಲ್ದಿನ ಇತ್ತುಂಡಲ ಆಪುಂಡು. ಅವು ಒಂಜಿ ಚಮಚದಾತ್ ಪಾಂಡ ಆಂಡ್. ನಿಕ್ಲೆ ಖಾರೊಗು ತಕ್ಕ ಅಂದಾಜಿಡ್ ತೂದು ಪಾಡ್ಲೆ. ಒಂಜಿ ಒಂಜರೆ ಚಮಚದಾತ್ ಎಡ್ಡೆ ಮುಂಚಿದ ಪೊಡಿನ್ ಪಾಡ್ದು ಅವೆನ್ ಐಟ್ ಮಿಕ್ಸ್ ಮಲ್ಪೊಡು. ಐರ್ದೊಕ್ಕ ಒಂಜಿ ನಲೈನ್ ಎಸಳು ಬೆಳ್ಳುಳ್ಳಿಲ್ನ ಐಕ್ ಪಾಡ್ದು ಒಟ್ಟುಗು ಗುದ್ದುದು ಪೊಡಿ ಮಲ್ಪೊಡು. ಉಂದೊಂಜಿ ರಸಮ್ದ ಮಸಾಲದ ಪೊಡಿ. ಈ ರಸಮ್ದ ಮಸಾಲ ಪೊಡಿನ್ ನೆಕ್ಕ್ ಈ ಕೊದ್ದಿನ ಪಾಕೊಗು ಪಾಡ್ದು ಬುಡೊಡು. ಅಲ್ಲೇ ಒಂದು ಕೊದ್ದಿನ ಉಂದುಂಡತೆ ಟೊಮೆಟೊದ ರಸಮ್ದ ಮಸಾಲಗು ಮಸಾಲನು ಪಾಡ್ದು ಬುಡ್ಂಡ ಪಾಡ್ದು ಒಂದು ಐಟ್ ಕರೆಕ್ಟ್ ಕೊದ್ದಿಯೋಡು. ಕೊದ್ದಿಯಾಕ ನೆಕ್ಕೊಂತೆ ಕೊತ್ತಂಬರಿ ಸೊಪ್ಪುಲ ಪಾವೊಡು. ಕೊತ್ತಂಬರಿ ಸೊಪ್ಪುದ ಸೊಪ್ಪು ಪಾವೊಡು. ಐರ್ದೊಕ್ಕ ಸೊಪ್ಪು ಸೊಪ್ಪುದ ಕಡೆ ಉಂಡತೆ ಅವೆಲ್ಲ ಪಾವೊಡು. ದಾಯೆ ಪಂಡ ಒಂದು ಬಾರಿ ಟೇಸ್ಟ್ ಬರ್ಪುಂಡು ಅಪಗ. ಅಂಚಾದ್ ಅಲ್ಲಿ ಒಂದು ಕೊದ್ದಿಯೊಂದು ಬತ್ತುಂಡು. ನನ ನಿಕ್ಲೆ ಪೂರ ಒಂದು ಇಷ್ಟ ಆಂಡ ಈ ರೆಸಿಪಿ ನೆಕ್ಕೊಂಜಿ ಲೈಕ್ ಕೊರ್ಲೆ. ಐರ್ದ್ ಬೊಕ್ಕ
ಉಂದು ತುಲೆ ನಿಕ್ಲೆಗ್ ಶೀತ ಆದ್ ಕೆಮ್ಮ ಶುರು ಆದುಪ್ಪುಂಡು, ಕೆಲವೆರೆಗ್ ಸ್ವರ ಪೂರ ಪೋದುಪ್ಪುಂಡು. ಅಂಚಿತ್ನಕ್ಲೆ ಬೊಕ್ಕ ಜ್ವರ ಪೂರ ಬತ್ತದ ಬಾಯಿ ರುಚಿ ಪೋದುಪ್ಪುಂಡು. ಅಂಚಿತ್ನಕ್ಲೆಗ್ ಉಂದು ಮಲ್ತ್ ಕೊರ್ಲೆ, ಲಾಯ್ಕ್ ಆಪುಂಡು. ನಿಕ್ಲೆಗ್ಲ ಅಂಚೆನೆ ಇಂಚ ಮಲ್ತದ್ದು ಒಂತೆ ನುಪ್ಪು ಪಾಡ್ದು ಈ ಸಾರನ್ನು ಅಂತ ಜಾಸ್ತಿ ಪಾಡ್ದು ತಿಂದಂಡ ತುಂಬ ನಮಕ್ ಆರೋಗ್ಯಗ್ಲೇ ಎಡ್ಡೆ, ನಮಕ್ ಬಾಯಿಗ್ಲ ರುಚಿ ಬರ್ಪುಂಡು. ಆಂಡ ಒಂದು ರಸಮ್ ರೆಸಿಪಿ ನಿಕ್ಲೆಗ್ ಈ ರೆಸಿಪಿ ನಿಕ್ಲೆ ಇಷ್ಟ ಆಂಡ ಈ ಒಂಜಿ ಎನ್ನ ವೀಡಿಯೋಗೊಂಜಿ ಲೈಕ್ ಕೊರ್ಲೆ. ಅಂಚೆನೆ ನಿಕುಲ್ ಪೂರ ಈ ಒಂಜಿ ವೀಡಿಯೋಗ್ ಕಮೆಂಟ್ ಮಲ್ಪ್ಲೆ. ಏರ್ ಪೂರ ಸಬ್ಸ್ಕ್ರೈಬ್ ಮಲ್ತಿಜಾರ ಅಕುಲು ಪೂರ ಸಬ್ಸ್ಕ್ರೈಬ್ ಮಲ್ಪರೆ ಮದಪೊಚ್ಚಿ. ಓಕೆ ಬಾಯ್, ನನ ತಿಕ್ಕುವೆ ನನೊಂಜಿ ವೀಡಿಯೋಡು. ಇತ್ತೆ ಟೇಸ್ಟ್ ಎಂಚಾತನೊಂದು ತೂಕ ಬಾರ್ಲಾಯ್ಕ ಆತನ. ನಿಕುಲ್ ಒಂಜಿ ಮಲ್ತು ತೂಲೆ, ಶೋಕ್ ಆತನದ್ದು. ಚೂರು ಉಪ್ಪು ಚಪ್ಪೆ ಆತನ, ಉಪ್ಪು ಪಾಡಿಯಾನು. ನಿಕುಲ್ಲ ಇಲ್ಲ ಒಂದು ಟ್ರೈ ಮಲ್ತುಲೆ, ಬೊಕ್ಕ ಕಮೆಂಟ್ ಮೂಲಕ ಪಲ್ಲೆ. Okay bye.